ಮೇ ಬಿ ಯಾರು ಧೈರ್ಯ ಮಾಡಲ್ಲ ಅಂತ ಅನ್ಸುತ್ತೆ. ಹತ್ತು ವರ್ಷಗಳ ಟುಗೆದರ್ನೆಸ್ ಅಂತ ಹೇಳಿ ಹಾಕುವಂಥದ್ದು, ನಮ್ಮ ಹತ್ತು ವರ್ಷಗಳ ಜರ್ನಿ ಇದೆ ಅಂತ ಸ್ಟೇಟಸ್ ಹಾಕ್ಕೊಂಡು ಅದನ್ನು ಪತ್ನಿ ಪತ್ನಿಗೆ ಮೆನ್ಷನ್ ಮಾಡಿ, ಅವರ ಪತಿ ದರ್ಶನ್ ಅವರ ಪತಿಗೆ ಪತ್ನಿಗೆ ಮೆನ್ಷನ್ ಮಾಡಿ ಹಾಕುವಂಥದ್ದು, ಇದೆಲ್ಲವೂ ಕೂಡ ತಾನೊಬ್ಬ ಹೆಣ್ಣಾಗಿ ಅವ್ರ ಮೊದಲ ಪತ್ನಿ, ಅವ್ರಿಗೂ ನೋವಾಗುತ್ತೆ, ಮಗ ಇದ್ದಾನೆ. ಆ ಒಂದು ಇನ್ನು ಇವತ್ತಿಗೂ ಕೂಡ ನೋಡಿದ್ರೆ ಆಕೆಯ ಪೋಸ್ಟ್ ನೋಡಿದ್ರೆ ಇವತ್ತಿಗೂ ಕೂಡ ಇದೆ, ಹತ್ತು ವರ್ಷಗಳ ಜರ್ನಿ ನಮ್ಮದು ಅಂತ ಹೇಳಿ ಹಾಕೊಂಡಿರುವಂಥದ್ದು. ಆಮೇಲೆ ನನಗೂ ಒಬ್ಬ ಹೆಣ್ಣು ಮಗಳಿದೆ, ನಾವಿಬ್ಬರು ಒಟ್ಟಿಗೆ ಇದ್ದೀವಿ, ಪ್ರೀತಿಸ್ತೀವಿ ಅಂತ ಅದನ್ನು ಮೆನ್ಷನ್ ಮಾಡಿ ಹಾಕಿರುವಂಥದ್ದು. ಮೇ ಬಿ ಯಾರು ಹಾಕಲ್ಲ ಅಂತ ಅನ್ಸುತ್ತೆ. ಇದರಿಂದ ಪಾಪ ವಿಜಯಲಕ್ಷ್ಮಿ ಮೇಡಮ್ಗೂ ತುಂಬ ನೋವಾಗಿದೆ. ಇವತ್ತಿಗೂ ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಮೆಯಾ ಧರಿತ್ರಿ, ಹೆಣ್ಣು ಅಂದರೆ ಹಿಂಗಿರಬೇಕು ಅಂತ ಹೇಳಿ ಎಲ್ಲರೂ ಕೂಡ ವಿಜಯಲಕ್ಷ್ಮಿ ಮೇಡಮ್ ಪರವಾಗಿ ಮಾತನಾಡ್ತಿದ್ದಾರೆ. ಇವೆಲ್ಲವೂ ಕೂಡ ನೋಡಿದಾಗ ನಿಮಗೆ ಆ ಫ್ಯಾಮಿಲಿನ ಕಂಡಾಗ ಏನು ಅನಿಸ್ತಾ ಇದೆ ಮ್ಯಾಮ್?
ನನಗೆ ಗೊತ್ತಿರಂಗೆ pavithra gowda, ನಾನು ದರ್ಶನ್ ಅವರ ಪತ್ನಿ, ಹತ್ತು ವರ್ಷ ಟುಗೆದರ್ನೆಸ್ಸು, ನಾನು ಬ್ರ್ಯಾಂಡೆಡು, ವಿಜಯಲಕ್ಷ್ಮಿ ಅವ್ರನ್ನ ಅಪೋಸ್ ಮಾಡ್ಕೊಂಡು ಮಾತಾಡ, ಇದೆಲ್ಲ ಯಾರು ಕೊಟ್ಟಿರುವ ಸದರ ಇದು? ಯಾರು ನನ್ನ ಹಿಂದೆ ಇದ್ದಾರೆ ಅಂತ ನೀನು ಮೇರೆದೆ. ಆಮೇಲೆ ನೀವು ಹಂಗೂ ಥಿಂಕ್ ಮಾಡಿ, ದರ್ಶನ್ ಅವರು ಪವಿತ್ರ ಗೌಡನ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಇತ್ತು ಮಾತು.
ಹ್ಮ್
ಯಾರನ್ನು ಯಾರು ಕಂಟ್ರೋಲ್ ಮಾಡಿದ್ದಾರೆ ನೀವೇ ಹೇಳಿ. ಇಂಥ ಒಂದು ಘಟನೆ ನಡಿಬೇಕಂದ್ರೆ ಯಾರನ್ನು ಯಾರು ಕಂಟ್ರೋಲ್ ಮಾಡಿದ್ದಾರೆ? ಡೆಫಿನೆಟಾಗಿ ಹೇಳ್ತೀನಿ, ಒಬ್ಬ ವ್ಯ ಈ ವ್ಯಕ್ತಿಯ ಕಂಟ್ರೋಲಲ್ಲಿ ಅವಳು ಇದ್ದಿದ್ದಿದ್ರೆ ಯಾವುದೇ ಕಾರಣಕ್ಕೂ ವಿಜಯಲಕ್ಷ್ಮಿ ಅಪೋಸಿಟ್ ಹೋಗ್ತಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಈಗೋ ತೋರಿಸ್ತಿರ್ಲಿಲ್ಲ.
ಹ್ಮ್
ನಾ ಏಯ್ ಬಾಯ್ ಮುಚ್ಕೊಂಡು ಒಂದು ಕಡೆ ಬಿದ್ದಿರು, ನಿನಗೇನು ಬೇಕೆಲ್ಲ ಬರ್ತಿದೆ ಅಲ್ವಾ, ನಿನ್ಗೇನು ಬೇಕೆಲ್ಲ ಆಗ್ತಿದೆ ಅಲ್ವಾ, ಈ ಥರ ಹೇಳ್ತಿದ್ರು.
ಹ್ಮ್
ಬಟ್ ಕೇಳೋ ಸ್ಥಿತಿನಲ್ಲಿ ಅವಳು ಇರಲಿಲ್ಲ.
ಹ್ಮ್ ಹ್ಮ್
ಅವಳೇನು ಅನ್ಕೋತಾಳೋ ಅದನ್ನೇ ಮಾಡಬೇಕು. ಮುಂದೆನೂ ಅಷ್ಟೇ, ಮುಂದೆನೂ ಅಷ್ಟೇ, ತುಂಬ ತ ಇನ್ನೂ ಇದೆ, ಇಷ್ಟಕ್ಕೆ ಅವಳದು ಮುಗ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಅನ್ ಆ ಆ ನಗುನಲ್ಲೇ ನೀವು ಒಂದು ಅರ್ಥ ತಿಳ್ಕೊಳ್ಳಿ.
ಹ್ಮ್
ಅದು ಮಾಧ್ಯಮದವ್ರಿಗಾಗಲಿ ಜನಕ್ಕಾಗಲಿ ಅಲ್ಲ, ಈ ಮೆಸೇಜು ಮುಂದೆ ಇದೆ ಮಾರಿ ಹಬ್ಬ ಅಂತಲೇ ಕೊಟ್ಟಿರೋದು.
ಹ್ಮ್ ಹ್ಮ್
ನೀವು ಈಚೆ ಕಡೆ ಬಂದ ತಕ್ಷಣ ಏನು ಸುಮ್ಮನೆ ಓ ನಾನು ತಪ್ಪಾಯಿತು ಆ ಥರ ಇರಲ್ಲ ಹುಡುಗಿ.
ಹ್ಮ್
ನಾನು ಆಕೆ ಮೈಂಡನ್ನು ಸ್ಟ ಸ್ಟಡಿ ಮಾಡಿರೋ ಪ್ರಕಾರ ನಾನು ಅನ್ಕೋತೀನಿ, ನೋ ಪಶ್ಚಾತ್ತಾಪ.
ಓಕೆ ಓಕೆ ರೇಣುಕಾಸ್ವಾಮಿ ಕುಟುಂಬ, ಐದು ವರ್ಷದ ಗರ್ಭಿಣಿ, ಐದು ತಿಂಗಳ ಗರ್ಭಿಣಿ ಪತ್ನಿ, ವಯಸ್ಸಾದ ತಂದೆ ತಾಯಿ ಎಲ್ಲೋ ಒಂದು ಕಡೆ ಹೇಳ್ತಾರೆ, ಎಲ್ಲರೂ ಕೂಡ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ ಮಗಳನ್ನ ನೋಡೋಕ್ಕೆ ಅಥವಾ ಆರೋಪಿಗಳನ್ನ ನೋಡೋದಕ್ಕೆ, ನಾವೆಲ್ಲಿ ಹೋಗೋಣ, ನಾವು ಯಾರನ್ನ ನೋಡೋಣ ಅಂತ ಹೇಳ್ತಾರೆ. ಅದೆಲ್ಲ ಕೇಳಿದಾಗ ಒಂದು ನಮಗೆಲ್ಲೂ ಕೂಡ ನೋವಾಗುತ್ತೆ. ಅವರ ಕುಟುಂಬಸ್ಥರಿಗೆ ನಿಮ್ಮ ಕಡೆಯಿಂದ ಏನಾದ್ರು ಸಂತಾಪ ಸೂಚಿಸಿದ್ರೆ?
ನಾನು ಈ ವಿಷಯದಲ್ಲಿ ಒಂದು ಸ್ವಲ್ಪ ಖಾರವಾಗೇ ಮಾತಾಡ್ತೀನಿ, ಯಾಕೆ ಗೊತ್ತಾ?
ಹ್ಮ್
ಸೊ ಕೊಲೆ ಈ ಥರ ಒಂದು ಭಯಂಕರವಾಗಿ ಕೊಲೆಯಾಗುವಂಥ ಕೊಲೆಯಾಗುವಷ್ಟು ಪ್ರಮಾಣದಲ್ಲಿ ಆತ ತಪ್ಪು ಮಾಡಿಲ್ಲ ಅಂದರೂ ಆತ ಮಾಡಿರೋದು ತಪ್ಪೆ.
ಸರಿ, ಅದು ಒಂಥರ ರೇಪೆ.
ಸೊ ಅವ್ರ ಮನೆ ಹೌದು ಅಲ್ಲ, ತುಂಬ ಜನಕ್ಕೂ ಮಾಡಿದಾನಲ್ಲ.
ಹ್ಮ್ ಹೌದು
ಈಗ ನಮಗೆ ಮಾಡಿಬಿಟ್ರೆ ನಮ್ಮ ಮನೆಯವ್ರೇನು ಸುಮ್ಮನೆ ಬಿಡ್ತಾರ? ಅವನ್ನ ಮುತ್ತಿಟ್ಬಿಟ್ಟು ಹೋಗಪ್ಪ ನೀನು ಅಂತೀವ?
ಹೌದು.
ಇಲ್ಲ, ಅವ್ನಿಗೇನು ಮಾಡಬೇಕು ನಾವು ಅವನಿಗೆ ಬುದ್ಧಿ ಕಲಿಸೋ ಅಂತ ಎಲ್ಲದನ್ನು ಮಾಡ್ತಿದ್ವಿ. ಇವ್ರು ಬೇರೆ ಥರ ಮಾಡಿದರೆ ನಾವು ಬೇ ಒಂದು ನಾಲ್ಕು ಏಟು ಹೊಡೆದೋ, ಕಂಪ್ಲೇಂಟ್ ಕೊಟ್ಟೋ, ಇನ್ನೊಂದು ಏನೋ ಮಾಡ್ತಿದ್ವಿ.
ಹ್ಮ್
ಸೊ ಆ ಥರ ಆ ಅಂತ ಒಂದು ಮನಸ್ಥಿತಿ ಇರುವಂಥ ವ್ಯಕ್ತಿಯ ಹೆಂಡತಿಯಾಗಿ ಡಿಸರ್ವ್ ಇದೆ ಹುಡುಗಿ ಫೀಲ್ ಮಾಡೋಕ್ಕೆ, ಹಂಡ್ರೆಡ್ ಪರ್ಸೆಂಟ್ ಫೀಲ್.
ಹ್ಮ್
ನೀನು ನೀನು ಯಾವತ್ತೂ ಒಂದು ನಾಲ್ಕು ಜನ ಹೆಣ್ಣುಮಕ್ಕಳು ಸಂಸಾರನ ಹಾಳು ಮಾಡಿಕೊಂಡು, ನಾಲ್ಕು ಜನ ಹೆಣ್ಮಕ್ಳಿಗೆ ಈ ಥರ ಎಲ್ಲ ಒಂದು ಪೋಸ್ಟರ್ಸ್ಗಳನ್ನ ಕಳಿಸ್ಕೊಂಡು, ಅದರಲ್ಲೂ ಹೆಂಗ್ರಿ ಅವನಿಗೆ ಧೈರ್ಯ, ಯಾರು ಇದಕ್ಕೆ ಕೈ ಹಾಕ್ತಾಯಿದ್ದೀನಿ ಅಂತ ಪ್ರಜ್ಞೆ ಬೇಡವಾ ಅವನಿಗೆ? ಇಡಿಯಟ್ ಅವನಿಗೆ. ಇವತ್ತು ಸತ್ತೋಗಿದ್ದಾನೆ ಅಂತ ಅವನು ಇದು ತೊಗೊಂಡಿರ್ಬೋದು, ಏನು ಕ್ರೆಡಿಟು. ಅದು ಕ್ರೆಡಿಟ್ ಅನ್ನೋದಕ್ಕಿಂತ ಏನು ಸಂತಾಪನ ಏನು ಹೇಳ್ತಾರೆ ಅದು ತೊಗೊಂಡಿರ್ಬೋದು. ಬಟ್ ಅದ್ರ ಹಿಂದೆ ಇರುವ ಅವನ ಕ್ಯಾರೆಕ್ಟರು ವಿಕೃತ. ನ ಅಫ್ಕೋರ್ಸ್ ನಾನು ಅಷ್ಟು ಡಿಸರ್ವ್ ಮಾಡಲ್ಲ ಅವನು, ಅಂಥ ಒಂದು ದೊಡ್ಡ ಶಿಕ್ಷೆಗೆ ಅವನು ಡಿಸರ್ವ್ ಮಾಡಲ್ಲ ನಿಜ. ಬಟ್ ಅವನು ತಪ್ಪೇ. ಆ ಥರ ತುಂಬ ಜನ ಇದ್ದಾರೆ, ಅವರೆಲ್ಲ ಬದಲಾಗಬೇಕು, ಬದಲಾಗ್ರಿ. ಎಲ್ಲರಿಗೂ ಅಣ್ಣ ತಮ್ಮದಿರಿರ್ತಾರೆ, ಎಲ್ಲ ಹೆಣ್ಣು ಮಕ್ಳಿಗೂ ಅಪ್ಪದಿರಿರ್ತಾರೆ, ಅವ್ರವ್ರ ಮಕ್ಕಳುಗಳಿರ್ತಾರೆ, ತೊಂದರೆ ಆಗುತ್ತೆ. ದಯವಿಟ್ಟು ಈ ಥರ ಒಂದು ತಪ್ಪನ್ನು ನೀವು ಮಾಡಬೇಡಿ. ನಿಮ್ಮದು ಒಂದು ಸಂಸಾರ ಇರುತ್ತೆ, ಅದನ್ನು ಗಮನ ಕೊಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.